ಹೊರಗೆ
ಹಂಗೆ ನೀರು ಕುಡಿತಾರೆ. Hi friends, welcome back to my YouTube channel friends. ಯಜಮಾನ್ರಿ ನೀರು ಹೆಂಗೆ ಕುಡಿಲಿಕತ್ತಾರ ನೋಡ್ರಿ. ರೀ, ನಂಗೆ ಆರಾಮಿಲ್ಲ ರೀ, ಏನು ಹೇಳ್ರಿ.
ಆರಾಮಿಲ್ಲ.
ಹ್ಞೂ, ಇವ
ಇಂಜೆಕ್ಷನ್ ಮಾಡಿ.
ಎಲ್ಲಿ ಮಾಡ್ತೀರಿ ಇಂಜೆಕ್ಷನ್ ನೋಡ್ರಿ ಈಗ. ಹಿಂಗೆ ಮಾಡ್ತಾರನ್ರಿ ಯಾರು? ಆರಾಮಿಲ್ಲ ಅಂದ್ರೆ ಹ್ಯಾಂಗೆ ಕಾಳಜಿ ಮಾಡ್ತಾರೆ? ಕಾಮಿಡಿ ಮಾಡ್ತೀರೇನ್ರಿ?
ಮಂದಿ ಎಲ್ಲ ನೋಡತ್ತಾರ ಹೊರಗಲ್ಲಿ ಇಂಜೆಕ್ಷನ್ ಮಾಡೋದು.
ಹೆಂಗದ್ರ ಗಂಟಲ್?
ಆವಾಜ್ ಮಾಡೋರಿಗೆ ಕಾಣಿಸ್ಬೇಕು.
ಹಾಂ ರೀ, ಏನು ಅವಾಜ್ ಮಾಡೋದು?
ನಂದು ಗಂಟ್ಲು ನುಸ್ಲತ್ತ ನೋಡ್ರಿ, ಯಾರು ತಿಳಿಲಾಗ್ಯದ.
ಬರೀ ಇದು ಮಾಡ್ತಾರೆ ನೋಡ್ರಿ. ಏನ್ರಿ ಇದು? ನಂಗೆ ನೋಯ್ಸಿಕತ್ತಂದ್ರೆ ನಂಗೆ ನೋಯ್ಸಿಕತ್ತ ನನಗೆ.
ನನ್ನ ಖರೇನ ನುಸ್ಲತ್ತದ ಅಂದ್ರೆ ಆಕಿಂತ ಅರ್ಧ ತಾರಸ್ ನಾ ತೊಗೊಂಡಿದ್ದು.
ಅವ್ವ ಅವ್ವ.
ದೇವ್ರ ಹ್ಯಾಂಗ ಇಟ್ಟ ನೋಡ್ರಿ ನಮ್ಮನ್ನ.
ಹ್ಞೂ, ಜೋಡಿಗೆ ಹೆಂಗಿಟ್ಟನ್ರಿ?
ಆಕಿ ತ್ರಾಸ ನಡ್ದೈತಿ ಹೇಳಿ ನನಗ ಬಿ ತ್ರಾಸ.
ಹ್ಞೂ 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 ಇಂಥ ಜೋಡಿ ಎಲ್ಲಿ ಸಿಗ್ಬೇಕಿಲ್ಲ.
ಹ್ಞೂ.
ಹಾಂ.
ನಂದು ಖರೇನೆ ಖರೇನ ನುಸ್ಲತ್ತದ ಹೇಳೋಣ, ಆಕಿ ವಿಶ್ವಾಸ ಪಟ್ಟ ಸಲಾಗ್ಯದ.
ಹೌದ್ರಿ, ಹೆಂಗೆ ಹೆಂಗೆ ಆಗ್ತದ್ರಿ?
ಉಗುಳು ನುಂಗ ನುಸ್ತದ್ರಿ.
ಹ್ಞೂ, ನಾಳೆ ದವಾಖಾನಿಗೆ ಹೋಗ್ತೀವಲ್ರಿ, ಏನು ಹೇಳ್ತಾರನ್ರಿ?
ನಾನು ಯಾರು ಕಮ್ಮತ್.
ಹ್ಞೂ, ನೋಡಮ್ರಿ, ನಾಳೆ ದವಾಖಾನಿಗೆ ಹೋಗ್ಬೇಕ್ರಿ ಫ್ರೆಂಡ್ಸ. ಇದು ಎಲ್ಲ ಬ್ಯಾನ್ ಆಗತ್ರಿ, ಇದು ಹಿಂಗೆ ಹಿಂಗೆ.
ಹಿಂಗೆ ನುಸ್ತದ.
ಅಂದ್ರೆ ಕಮ್ಮಿ ರೀ, ಹೋದ ವರ್ಷ ಮಕ್ಕಳಿತ್ತು, ಈ ವರ್ಷ ಅಟ್ಟಿಲ್ ಕಮ್ಮಿ ಅದ.
ಏ ವಿಜು,
ಅಂದ್ರೆ ತೋರ್ಸ್ಕೊಂಬರ್ಬೇಕಲ್ರಿ. ಈಗ ಕಾಪಿ ಕುಡಿಯಮಂದಾರ, ಮನ್ಕೊಂಡು ಎದ್ದಾರ ಯಜಮಾನ್ರು, ಕಾಪಿ ಮಾಡ್ತೀನಿ ಒಂದು ಜರ.
ಕಾಪಿ ಕುಡಿಯಾಮಿ ಏನ್ ಜಿಲೇಬಿ ತಿಂತಿ? ಹೇಳವ್ರಿಗೆ ಜಿಲೇಬಿ ತಿಂತೀನಿ ಅಂತ.
ಜಿಲೇಬಿ ತೊಗೊಂಬಂದಾರ ರೀ ಫ್ರೆಂಡ್ಸ, ಜಿಲೇಬಿ ತಿಂತಿ. ಬರ್ರಿ ಬರ್ರಿ, ಕಾಪಿ ಮಾಡ್ತದ ಅಕ್ಕ ಬರ್ರಿ.
ಎಲ್ಲಾದ್ರಿ ಚಾ ಕುಡಿಯಲ್ಲ.
ಫ್ರೆಂಡ್ಸ್, ಯಜಮಾನ್ರಿಗೆ ಕಾಫಿ ಮಾಡಿಕೊಟ್ಟಿನಲ್ಲಿ ಕೈ ಸುಡ್ತೇನೆ ರೀ. ಕಾಫಿ ಹೆಂಗದ ರೀ?
ಮಿಕ್ಸ್ ಮಾಡತ್ತಿದ್ದೇವೆ.
ನಾ ಮಾಡಿಕೊಟ್ಟಿನ್ರಿ ಕಾಫಿ, ಅವರು ಹಿಂಗೆ ಏನ್ರಿ ಮಿಕ್ಸ್ ಮಾಡ್ಲತ್ತಾರ ರೀ. ಇವತ್ತು ನಾವು ರೀಲ್ಸ್ ಹ್ಯಾಂಗೆ ಮಾಡ್ತೀವಿ ತೋರ್ಸಮ್ರಿ.
ಹ್ಞೂ ಹ್ಞೂ
ಹಾಂ ರೀ, ನಾವು ಎಲ್ಲಿ ಮಾಡ್ತೀವಿ, ನಾವಿಬ್ರು ರೀಲ್ಸ್ ಹ್ಯಾಂಗೆ ಮಾಡ್ತೀವಿ ತೋರ್ಸಮ್ರಿ.
ಹ್ಞೂ.
ಫ್ರೆಂಡ್ಸ್, ಇವತ್ತು ನಾವು ರೀಲ್ಸ್ ಹ್ಯಾಂಗೆ ಮಾಡ್ತೀವಿ ಇಬ್ರು ಗಂಡ ಹೆಂಡತಿ ಅಂತ ತೋರಿಸ್ತೀವಂತ್ರಿ. ಅಂದ್ರೆ ಎಲ್ಲಿ ಮಾಡ್ತೀವಿ, ಒಳಗೆ ಮಾಡ್ತೀವಿ ಹೊರಗೆ ಮಾಡ್ತೀವಿ. ನಮ್ಮದು ಸ್ಟ್ಯಾಂಡ್ ಬೇರೆ ಮುರ್ದದ್ರಿ, ಅದಂತೂ ಇಟ್ಕೊಂಡು ಮಾಡಲ್ರಿ ನಾವು. ಮತ್ತು ಬೇರೆ ಹ್ಯಾಂಗೆ ಮಾಡ್ತೀವಿ ಅಂತ ತೋರಿಸ್ತೀನಿ ರೀ ಇವತ್ತು. ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡ್ರಿ ಫ್ರೆಂಡ್ಸ. ಹೆಂಗೈತ್ರಿ ಕಾಫಿ? ನೀವು ಕಾಫಿ ಕುಡೀರಿ, ನಾ ಜಿಲೇಬಿ ತಿಂತೀನಿ ರೀ.
ರುಚಿ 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 ರುಚಿ.
ಈಗ ಮಧ್ಯಾಹ್ನದಾಗ ಜಿಲೇಬಿ ತೊಗೊಂಬಂದಾರ ಯಜಮಾನ್ರು, ಬರ್ರಿ ಜಿಲೇಬಿ ತಿನ್ನಮಂತ.
ಜಿಲೇಬಿ ತಿನ್ನೋ ಮಮ್ಮಿ, ಜಿಲೇಬಿ ಕೊಡ್ತಾವ.
ಫ್ರೆಂಡ್ಸ, ರೀಲ್ಸ್ ಮಾಡ್ಲಕ್ಕ ನಾ ತಯಾರಾಗಿ ನೋಡ್ರಿ. ಇದೇ ರೀ ನಾವು ಮೇಕಪ್ ಮಾಡ್ಕೊಳ್ಳೋ ಡೈಲಿ. ಮತ್ತು ನಮ್ಮ ಯಜಮಾನ್ರಿಗೆ ನೋಡ್ರಿ ಹಿಂಗೆ ಕೂತಾರಿ. ಈಗ ಅವ್ರಿಗೆ ಮೇಕಪ್ ಮಾಡ್ತೀನಿ, ಬರ್ರಿ ತೋರಿಸ್ತೀನಂತ ಯಾವ ರೀತಿ ಮೇಕಪ್ ಮಾಡ್ತೀನಿ ಅವ್ರಿಗೆ ರೀಲ್ಸ್ ಮಾಡಾಗ ಅಂತೇಳಿ. ಫ್ರೆಂಡ್ಸ್, ಯಜಮಾನ್ರಿಗೆ ಮೇಕಪ್ ಕುಂಕುಮ ಹಚ್ಕೊಂಡ್ರಿ. ಯಜಮಾನ್ರಿ ಮೇಕಪ್ ಮಾಡ್ಲಕ್ಕ ಇದೊಂದು ಈ ಬತ್ತಿ, ಇದೊಂದು ಬೊಟ್ಟು ನೋಡ್ರಿ. ಅವ್ರಿಗೆ ರೀಲ್ಸ್ ಮಾಡಕ್ಕೆ ಮತ್ತೆ ನಾನೇ ಪೌಡ್ರ್ ಯಾಕೆ ಹಚ್ಬೇಕು ಹೇಳ್ರಿ?
ಪೌಡರ್ ಇಲ್ಲಿ ನೋಡ್ರಿ.
ಬೆಳಗಾದ್ರಂದ್ರೆ ಹ್ಯಾಂಗ ಮಾಡೋದು ಹೇಳ್ರಿ.
ಬೆಳಗ್ಗೆ ಎಲ್ಲ ಪಪ್ಪ.
ಪೌಡ್ರ್ ಹಚ್ಚಕ್ ನೋಡ್ರಿ ಈಗ. ಯಾರು ಹತ್ಕೊಂಡು ಹೋಗ್ತಾರೆ ನಿಮಗೆ?
ಅಡ್ಗಿ ಎದ್ರ ಹಚ್ಬಿಡದಲ್ಲ ನಂಗೆ.
ಆ ಪೌಡರ್ ಅಂತ ಪರಿ ಹಚ್ಚಿರಿ. ನೀನೇ ಕಾಣಿಸಲ್ಲ, ನೀನೇ ಕಾಣ.
ಯಾರೇ ಎತ್ಕೊಂಡಿದಾರ ಪಪ್ಪ ಪಿಲ್ಲು?
ಪಗಾರ ತಗೊಂಡೋಗ್ತಾರೆ.
ಯಾರಿಗೆ ಹೇಳಕ್ಕೆ ಬರಲ್ರಿ ನಿಮ್ಮ.
ನೋಡಿ ಸಾಕ್ರಿ.
ಅಸ್ತ. ಹಾ, ಅಂತಿಲ್ಲೇನಾ?
ಹೊಂಟಿಲ್ಲ, ಹತ್ತಿಲ್ಲ ಅಂತ ಹೇಳಿ.
ಇಲ್ಲ. ಯಜಮಾನ್ರು ಮೇಕಪ್ ನೋಡಿ ತಯಾರದ ಇಬ್ರು. ಹೆಂಗೆ ಕಾಣತ್ತೆ ಅಂತ ಕಮೆಂಟ್ ಹಾಕಿ. ಬರ್ರಿ, ರೀಲ್ಸ್ ಮಾಡಮಂತ ತೋರಿಸ್ತೀನಿ ನಾವು ರೀಲ್ಸ್ ಎಲ್ಲಿ ಮಾಡ್ತೀವಿ ಅಂತ. ಬರ್ರಿ ಫ್ರೆಂಡ್ಸ, ನಾವು ರೀಲ್ಸ್ ಎಲ್ಲಿ ಮಾಡ್ತೀವಿ ಅಂತ ತೋರಿಸ್ತೀನಿ ರೀ. ನಗಬೇಡ್ರಿ ಯಾರು ನೋಡಿ. ಇಲ್ಲೇ ನೋಡ್ರಿ, ಬಕ್ಕಳೇನಿದಿಲ್ಲ, ಇಲ್ಲೇ ನಿಂತು ಮಾಡ್ತೀವಿ. ಬ್ಯಾರಲ್ ಆಚೆ ಕಡೆ ಇರ್ತಿತ್ತು, ಇಲ್ಲೇ ಬ್ಯಾರಲ್ ಬಲ್ಲಿ ನಿಂತು ಮಾಡ್ತೀನಿ. ನಾ ಮಾಡಿದ್ರು ಒಬ್ಬಕ್ಕಿ ಇಲ್ಲಿ ಕೂತ್ ಮಾಡ್ತೀನಿ ರೀ. ಮತ್ತು ಯಜಮಾನ್ರ ಜೊತೆ ಮಾಡೋದಿತ್ತಂದ್ರೆ ಇಲ್ಲೇ ನಿಂತು ಮಾಡ್ತೀನಿ. ಅವ್ರ ಎತ್ತರ ನಾ ಗಿಡ್ಡಿದ್ದೀನಿ ರೀ. ಮನ್ಯಾಗ ಒಳಗೆ ಮಾಡ್ಬೇಕಂದ್ರೆ ಕ್ಲಿಯರ್ ಬರಲ್ಲ ರೀ. ಚಲೋ ಗಾಡಿ ಗಿಡಿ ಇತ್ತಂದ್ರೆ ಚಂದ ಕ್ಲಿಯರ್ ಬರ್ತದೆ. ನಮ್ಮದು ಪತ್ರ ಮನೆ ಅದ ರೀ, ವಿಡಿಯೋ ಚಂದ ಕ್ಲಿಯರ್ ಬರಲ್ಲ ಅಲ್ಲಿ. ಅದಕ್ಕೆ ಇಲ್ಲಿ ಬೆಳಕಿನಾಗೆ ರೀ. ಅಂದ್ರೆ ಟೈಮಿಂಗ್ ಯಾವ ಟೈಮಿಂಗ್ ಮಾಡ್ತೀವಿ ಅಂದ್ರೆ ಬರೋಬ್ಬರಿ 5:30ಗೆ ಹಚ್ತೀನಿ ರೀ ನಾ. 6 ಗಂಟೆಗೆ ಲೈವ್ ಮಾಡೋದಿರ್ತದೆ, 5:30ಗೆ ನಾ ಇದು ಅಂತ ರೀಲ್ಸ್ ಮಾಡ್ತೀವಿ ರೀ. ಮುಂದೆ ಹೊತ್ತು ಮಣಿಗೆ ಚಂದ ಬರಲ್ಲ ರೀ, ವಿಡಿಯೋ ಕ್ಲಿಯರ್ ಬರಲ್ಲ. ಇದೇ ನೋಡಿರಿ, ಇಲ್ಲೇ ರೀ. ಮತ್ತು ಇಲ್ಲೇ ಒಂದು ಸ್ವಲ್ಪ ಬೆಟ್ರ್ ಅಲ್ರಿ. ಅಲ್ಲಿ ಮನ್ಯಾಗಿದ್ದಾಗ ಅದು ಮನ್ಯಾಗೆ ಪಡ ಇದು ಒಂದು ಕೌದಿಯಲ್ಲಿ ಮ್ಯಾಗ ಹಚ್ಕೆ ಅಲ್ಲೇ ಒಂದೇ ರೂಮ್ನಾಗೆ ಎಲ್ಲ ರೀ ಫ್ರೆಂಡ್ಸ್. ಅಲ್ಲೇ ರೀಲ್ಸ್ ಮಾಡ್ತಿದ್ದೆ, ಹೊರಗೆ ಅನುಕೂಲ ಇದ್ದಿದ್ದಿಲ್ಲ. ಇಲ್ಲೊಂದು ಸ್ವಲ್ಪ ಅನುಕೂಲ ಅದ ರೀ, ನಮ್ಗೆ ಗೇಟ್ ಅದ ರೀ, ಆ ಕಡೆ ಗೇಟ್ ಅದ, ಏನೂ ಟೆನ್ಷನ್ ಇಲ್ಲ. ಮ್ಯಾಗ ಎಟ್ ನೋಡ್ತಾರೆ ನೋಡ್ರಿ ಮಂದಿ, ಟೆನ್ಷನ್ ಇಲ್ಲ. ಹಾಂ, ಆಯ್ತು. ಮತ್ತು ಇವೆಲ್ಲ ಬಟ್ಟೆ ಒಣಕವ್ರಿ, ಇಲ್ಲೇ ಬಟ್ಟೆ ಒಣಕ್ತೀವಿ.
ಅಲ್ಲಿ ನೋಡಿರಲ್ಲ ಒಂದ್ ರೀಲ್ಸ್ ಹೆಂಗದ ನಮ್ದು ಹಿಂಗ.
ಎಲ್ಲಿ?
ಅದು ರೀಲ್ಸ್ ಮಾಡ್ಕೊತ ಬರತ್ತಿದ ಹಿಂಗ ಇಂಥ ದಾರ ಅದಲ್ಲ, ಇಂಥ ದಾರ ಅಡ್ಡ ಬರ್ರ ಹಿಂಗ್ ಕೆಳಗೆ ಹೋಗಿದ್ದ.
ಅಲ್ಲಲ್ರಿ.
ಅದೇ.
ನಮ್ಮ ಮನ್ಯಾಗ.
ಹಿಂಗ ದಾರ ಅಡ್ಡ ಬರ್ರ ಹಿಂಗ ಹಿಂಗ.
ಸೊ ರೀಲ್ಸ್ ಮಾಡಕ ಅದು ನಮ್ದು ಸ್ಟ್ಯಾಂಡ್ ಒಂದು ಖರಾಬ್ ಆಗೈತ್ರಿ, ಇಟ್ ಮಾಡಲ್ಲ. ಸೊ ಇಲ್ಲೇ ಕೈಯಾಗ ಹಿಡಿದೆ ರೀಲ್ಸ್ ಮಾಡ್ತೀವಿ ಫ್ರೆಂಡ್ಸ್. ಇಲ್ಲೇ ಮಾಡ್ತಿದ್ದೆ ಜಾಗಿನಾಗೆ. ಇಲ್ಲೆಲ್ಲ ಹಿಂದೆ ಹಿಂಗೆ ಇರ್ತದ್ರಿ. ಮತ್ತು ಬ್ಯಾಕ್ಗ್ರೌಂಡ್ ಏನ್ರ ಮಾಡ್ಬೇಕಂತೀವಿ, ಒಟ್ಟು ಆಗಲ್ರಿ. ಇವ್ರು ಬೇದ್ರೆ.
ಮನೆ ಇದ್ರೆ ಬ್ಯಾಕ್ಗ್ರೌಂಡ್ ಬೇಕು.
ನಮ್ದು ಅಂತ ಸ್ವಂತ ಒಂದು ಮನೆ ತನ ಏನೋ ಅನ್ಸಲ್ರಿ. ಬಟ್ ಇಲ್ಲಿ ಏನೋ ಮಾಡೋಕ್ಕಾಗಲ್ರಿ. ಅದ್ರಾಗ ಇದು ಪತ್ರದಲ್ಲಿ ಅಲ್ಲಿ ಒಳಗೆ ಚಂದ ಬರಲ್ಲ ಕ್ಲಿಯರ್. ಇಲ್ಲೇ ಹೊರಗೆ ನಿಂತು ಮಾಡ್ತೀವಿ. ಬರ್ರಿ, ಇವಾಗ ಹೆಂಗೆ ಮಾಡ್ತೀವಿ ಅಂತ ತೋರಿಸ್ತೀವಿ. ನಮ್ಮ ಪಿಲ್ಲು ಕ್ಯಾಮ್ರಾಮ್ಯಾನ್ ಆತಾಳ, ಆಕಿನೇ ಮೊಬೈಲ್ ಹಿಡ್ತಾಳ, ರೀಲ್ಸ್ ಮಾಡೋದು ತೋರಿಸ್ತೀವಿ ಅಂತ ಹ್ಯಾಂಗೆ ಮಾಡ್ತೀವಿ ಇಬ್ರು.
ಮೊಬೈಲ್ ಹೆಂಗೆ ಕಟ್ಲಕತ್ತ.
ಫ್ರೆಂಡ್ಸ, ನಾವು ನಿಮಗೆ ತೋರಿಸ್ಬೇಕಂದ್ರೆ ನಾವೊಂದು ಮೊಬೈಲ್ನಾಗ ವೀಡಿಯೋ ಮಾಡ್ಬೇಕಾಗ್ತದೆ ರೀಲ್ಸ್ ರೀ. ಮತ್ತು ಬಟ್ ನಿಮಗೆ ತೋರಿಸ್ಬೇಕ ಅಂಥೇಳಿ ಈ ರೀತಿ ನೋಡ್ರಿ ಮೊಬೈಲ್ ಇಷ್ಟು ರೀ. ಹೆಂಗ್ರಿ ವೀಡಿಯೋ ಮಾಡಿದ್ರಿ ಹ್ಯಾಂಗ್ರಿ? ನಗು ಬರ್ಲಾದ ಇರ್ತದನ್ರಿ.
ಬರ್ಲಿಕತ್ತಿದ್ದ ನಾವು ನಿಂದಿರ್ತನಿಲ್ಲ.
ನಿಂದಿರ್ಬೇಕಂದ್ರೆ ಅಳಿಗಾಡ್ಲಕತ್ತಂದ್ರೆ ಹಂಗ್ರಿ. ನೋಡ್ರಿ ಈಗ ಯಾವ ಮಾಡ್ಯಾರ ಯಜಮಾನ್ರೀಗ ಮೊಬೈಲ್ಗೆ, ಯಪ್ಪ ನಗು ಬರ್ತದ ನೋಡಿದ್ರೆ. ಈಗ ಈ ರೀತಿ ಕಟ್ಟಿರೋದಕ್ಕೆ ನಾವು ಅಲ್ಲಿಂದ ರೀಲ್ಸ್ ಮಾಡ್ತೀವಿ.
ಹಿಂಗೆ
ಏನ್ರಿ ಇದು ಹಿಂಗ?
ಆಗಲ್ಲ, ಬರೋಬರ್ ಸೆಟ್ಟಿಂಗ್.
ಈ ಕಡೆ ಕೈ ತೆಗ್ರಿ ಜರ ತಳಗ. ನೋಡ್ರಿ, ನಾವು ಇದಕ್ಕೆ ದಾರ ಕಟ್ಟಿ ಈ ಥರ ರೀಲ್ಸ್ ಅನ್ರಿ ಮಾಡೋದು.
ಆ ಕಡೆ ಮಕ್ಕಳು, ಈ ಕಡೆ ಮಕ್ಕಳು ಬಿಡು.
ಹಿಂಗೆ ರೀಲ್ಸ್ ಮಾಡಿದ್ರೆ ಹಂಗ್ರಿ? ಭಾಳ ಕಷ್ಟ ಅದ ನೋಡ್ರಿ ಫ್ರೆಂಡ್ಸ್, ಅವ್ರು ರೀಲ್ಸ್ ಮಾಡ್ಬೇಕಾದ್ರು ಒಂದು ವಿಡಿಯೋ ಮಾಡ್ಬೇಕಾದ್ರೂ.
ಇಲ್ಲೂ ಬರಬೇಕು.
ಪಿಲ್ಲು ಬಾರೆ ಪಿಲ್ಲು, ನಮ್ಮ ಪಿಲ್ಲುನೇ. ಏ ಪಿಲ್ಲು.
ನೋಡ್ತಾಳಲ್ಲ ನಿನ್ನ ಮ್ಯಾಲ ನೀಲ, ಓ ನೀಲ, ನನ್ನ ಮೇಲ ನನ್ನ ಜೀವ. ಏ, ಉಲ್ಟಾ ಬರ್ತದೆ ಇದು.
ಯಾಕ್ರಿ?
ನಿನ್ನ ಮೇಲೆ ನನ್ನ ಜೀವ ಏನು?
ತಂದಿಲ್ರಿ.
ಏನೋ ಮಾಡ.
ನೋಡ್ರಿ ಎಷ್ಟು ಸಲ ಈ ಥರ ಮಾಡ್ತೀವಿ ನೋಡ್ರಿ ಫ್ರೆಂಡ್ಸ ರೀಲ್ಸ, ನಗು ಬರ್ತದ್ರಿ. ಮತ್ತು ನಾ ಗೋಳಿ ತೊಗೊಂಡೀನಿ ರೀ ಫ್ರೆಂಡ್ಸ, ಅದಕ್ಕಾಗಿನೇ ಒಂದು ಸ್ವಲ್ಪ ಆರಾಮ ಅನ್ಸ್ಯದ. ಮತ್ತು ಈಕಿಗೆ ಏನು ಆರಾಮಿಲ್ಲ ರೀಲ್ಸ್ ಮಾಡ್ತಾ ಅಂತ ಅನ್ಕೋಬೇಡ್ರಿ. ಗೋಳಿ ತೊಗೊಂಡಿನ ಒಂದು ಸ್ವಲ್ಪ ಆರಾಮಾಗ್ಯದ್ರಿ, ಅದಕ್ಕಾಗಿನೇ ರೀಲ್ಸ್ ಮಾಡತ್ತೀವಿ ರೀ. ಮಾಡೋದೆಲ್ಲ ಮಾಡಲೇಬೇಕಲ್ರಿ.
ಹೇ ಪುಪಿಟ್.
ಬರ್ಲತ್ತನಿಲ್ಲ. ಏ, ಕೈ ತೆಗಿ.
ಪಿಟ್ ಪುಪಿಟ್.
ಏ, ಒಳ ಹೋಗ್ ನೋಡಿ.
ಪುಪಟ್ ಪುಪಟ್.
ಇನ್ನೊಂದು ಏ ಹೋರಿ ನೀವು.
ಏಕ.
ಕಟ್ಗಾಲತ್ತ ಏನು ಬಿಡು. ಚಾಲು ಇಡು. ಏಯ್, ಹೋಗಲ್ಲ. ಎಲ್ಲಿಗಿತ್ತಿ? ಎಲ್ಲಿಗಿದಿ?
ಬಾತ್ರೂಮ್ಕ.
ಹೋಗಲ್ಲ, ಕುಂಡಿ ತೊಳ್ಕೊಂಡ್ ಹೋಗು.
ನಂಗೆ ಬರ್ಲಿ.
ಮಾ ಅಣ್ಣ ಕೇಳ ತೊಳಿತಾನ.
ನಾ ತೊಗೊಳಲ್ಲ.
ನಾವೇನು ಬ್ಯಾಕ್ಗ್ರೌಂಡ್ ಅದು ಇದು ಏನೂ ಇಲ್ಲ ರೀ ಫ್ರೆಂಡ್ಸ, ಇಲ್ಲ ಅನ್ಕೊಂಡು ಇಲ್ಲ ಮಾಡ್ಬೇಕಂದ್ರೆ ಬ್ಯಾಕ್ಗ್ರೌಂಡ್ ಅದು. ಅಲ್ಲೇ ಎಷ್ಟು ಹಿಂದೆ ಇರ್ತದೆ ನೋಡಿರಿ. ಅಲ್ಲೇ ನಮ್ಮ ಪತ್ರ ಡಬ್ಬದಾಗೆ ನಾವು ಈ ರೀತಿ ರೀಲ್ಸ್ ಮಾಡ್ತೀವಿ ನೋಡಿರಿ. ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ನಮ್ಮದು ರೀಲ್ಸು, ನಮ್ಮದು ಡ್ಯಾನ್ಸು. ಅರವತ್ತು ಆಡಿದ್ದಾರೆ. ಸಿಂಗರ್ ಆಗ್ಬಿಟ್ರೆ ನೀವು ಹಂಗೈತಿ ಇಲ್ಲ.
ಏ ಪೋಡ, ಹಂಗೆ ಪೋ.
ನಾಳೆ ಮಾಡಿಲ್ರಿ. ಬರ್ರಿ. ಇದು ಒಂದು. ಇದು ಓಡಿಲ್ರಿ.
ಆಯ್ತು. ಸಾಕು, ಬಂದ್ ನೋಡಮ್ಮ.
ಫ್ರೆಂಡ್ಸ್, ಇಬ್ಬರು ದುಕಾನಕ್ಕೆ ಹೋಗಿದ್ದೇವೆ ರೀ, ಒಂದಿಷ್ಟು ಸಾಮಾನು ತರ್ಬೇಕಂತೇಳಿ. ಕಾಯಿಪಲ್ಯ ಅದೆಲ್ಲ ಖಾಲಿಯಾಗಿತ್ತು. ಈಗ ಅರ್ಧ ಅರ್ಧ ಕಿಲೋದು 1 ಕಿಲೋ ಎಣ್ಣೆ ರೀ, ರೋಹಿಣಿ ತೇಲ ಮತ್ತು ಖಾರ ಕಲಾಸಾಗೈತೆ ರೀ. ಕಿರಾಣಿ ಸಂತಿ ಇಲ್ಲ, ತಂದಿಲ್ಲ ಅದಕ್ಕಾಗಿನೇ. ಹಾಂ, ನಿಂದು ಮೊದಲು ಮೋನಿಕಾ ಬಿಸ್ಕಿಟ್ ತೋರಿಸಿರೋದು. ಮೋನಿಕಾ, ಹಾಯ್ ಮೋನಿಕಾನು.
ಮೋನಕ.
ಹೋ ಹೋ, ಹೊರ ತಿನ್ನೋರು, ಹೊರ ತಿನ್ನೋರು. ಪಪ್ಪಾಗ ಕೊಡು. ಕಿರಾಣಿ ಸಂತಿ ಒಂದು ಖಾಲಿ ಆಗ್ಯದ್ರಿ. ಅದಕ್ಕೆ ಈ ಸದ್ಯಕ್ಕೆ ಸುಮ್ ತೋಡೆ ತೋಡೆ ತರ್ಬೇಕಂತಂದೀನಿ ರೀ. ಇದೊಂದು 125 ಗ್ರಾಮ್ ತಂದೀನಿ. ಸಂತೂರ್ ಇದು ಏನಂತಾರ, ರಿನ್ ಸಾಬಾನ. ಇದು ಒಂದು ಸಾಬಾನ್, ಸಾರಿ, ನಿರ್ಮಾ ಪ್ಯಾಕೆಟ. ಕೊತ್ತಂಬರಿ ಮತ್ತು ಆಲೂಗಡ್ಡೆ, ಟಮಾಟಿ ಮತ್ತು ನಿಂಬಿಕಾಯಿ. ಎಷ್ಟು? ಮೂರು 10 ರೂಪಾಯಿ ಮೂರು ಬೆಳ್ಳುಳ್ಳಿ ಬಂದಾವ ನೋಡ್ರಿ. ಮೂರು ಅಂದ್ರೆ ಮೂರೇ ಬೆಳ್ಳುಳ್ಳಿ ಬಂದಾವ. ಸದ್ಯಕ್ಕೆ ಇಟ್ಟೆ ತೊಗೊಂಬಂದೇವ್ರಿ ಫ್ರೆಂಡ್ಸ. ಕಿರಾಣಿ ಸಂತಿ ಏನೋ ತಂದಿಲ್ಲ, ತರಬೇಕು. ನೋಡಮ್ರಿ ಯಾವಾಗ ಆತಾವ ತರ.
ಅಡುಗೆ ಮಾಡ್ತೀನಿ ರೀ. ಫ್ರೆಂಡ್ಸ್, ಯಜಮಾನ್ರು ನಮಗೋಸ್ಕರ ಪಲ್ಯ ಮಾಡ್ಲತ್ತಾರ ನೋಡ್ರಿ. ಯಾವ್ದು ಪಲ್ಯ ರೀ?
ಸೋಯಾಬೀನ್ ಬಟಾಟ ಮಿಕ್ಸ್.
ಸೋಯಾಬೀನ ಆಲೂಗಡ್ಡೆ ಪಲ್ಯ ಮಿಕ್ಸ್ ಅಂತ್ರಿ.
ಚಪಾತಿ, ಶೇಂಗಾದ ಹೋಳಿಗೆ.
ಚಪಾತಿ, ಶೇಂಗಾ ಹೋಳ್ಗೆ ಇಷ್ಟೆಲ್ಲ ಮಾಡ್ಲತ್ತೀವಿ ನೋಡ್ರಿ. ಇದು ಪಣೆ ಹೊಡ್ಲಿಕತ್ತಾರ. ಇಲ್ಲಿ ಏನೇನು ಹೋಳಿಟ್ರ ತೋರಿಸ್ತೀನಿ ರೀ. ಆಲೂಗಡ್ಡೆ ಹೋಳಿಟ್ಟಾರಿ, ಟಮಟೆ ಹೋಳಿಟ್ಟಾರ, ಅದ್ರಾಕ ಬೆಳ್ಳುಳ್ಳಿ ಕುಟ್ಟಿಟ್ಟಾರಿ. ಈಗ ಮಸ್ತಾಗಿ ಪಲ್ಯ ಮಾಡ್ತಾರೆ. ತಿಂದ್ರ ನನ್ನ ಗಂಟ್ಲ ಹೆಚ್ಚಿಗೆ ಬ್ಯಾನ್ ಆಗ್ಬೇಕಲ್ರಿ, ಹ್ಯಾಂಗೆ ಮಾಡ್ತೀರೇನ್ರಿ? ಈಗ ಏನು ಕೊಡೋಣ್ರಿ? ಕಡಿಪತ್ತ ಇಲ್ರಿ. ಸೋಯಾಬೀನ್ ನೆನಾಕ್ಬೇಕನ್ ಹಂಗೆ ಹಾಕ್ತೀರಿ?
ಕೊತ್ತಂಬರಿ ಒಳಗತ್ತಿ.
ಹೋಳ್ತೀನಿ ರೀ. ಸೋಯಾಬೀನ್ ನೆನೆ ಹಾಕತ್ತೀರಿ ಏನ ಹೆಂಗೆ ರೀ?
ಹ್ಞೂ. ಹಾಂ, ನೆನೆಕಲ್ಲ.
ಹಾಗೆ ಹಾಕಲ್ರಿ?
ಹಾಂ, ಹಂಗೆ ಹಾಕಿ.
ಹ್ಞೂ.
ಎಣ್ಣೆ, ಅರಿಶಿಣ.
ಎಣ್ಣೆ,
ಅರಿಶಿಣ, ಜೀರಿಗೆ, ಮೋರಿ.
ಹ್ಞೂ, ಎಲ್ಲ ಹಾಕಿ ಮಾಡಿದ್ರೆ.
ಮತ್ತು ಬೆಳ್ಳುಳ್ಳಿ, ಅದ್ರಕ್, ಅಲ್ಲ ಬೆಳ್ಳುಳ್ಳಿ ಎರಡು ಮಿಕ್ಸ್ ಮಾಡಿದ್ವಿ ನೋಡ್ರಿ.
ಹ್ಞೂ ಹ್ಞೂ
ಸಣ್ಣಾಗಿ ಕುಟ್ಕೊಂಡಿದ್ದು.
ಹ್ಞೂ.
ಚಂದಾಗಿ ಫ್ರೈ ಮಾಡ್ಕೋತೀವಿ. ಸೂಪರ್ ಸೂಪರ್ ಪಂಡಿ ಫುಲ್ ಬಿಟ್ಟವ ಸ್ಪೈಸಿ.
ಸೂಪರ್ ಮಾಡ್ತಾರೆ. ಹ್ಞೂ. ಈ ಕಡೆ ಅನ್ನಿಗೆ ಇಟ್ಟೀನಿ ರೀ, ಈ ಕಡೆ ಚಪಾತಿ ಹಿಟ್ಟು ನಾದಿದ ಮುಂಜಾನೆ, ಈ ಕಡೆ ಹೋಳ್ಗೆ ಮಾಡ್ಬೇಕಂತೇಳಿ ಎಲ್ಲ ನೆನೆ ಇಟ್ಟೀನಿ ರೀ.
ಟೊಮೆಟೊ ಟೊಮೆಟೊ.
ಹೋಳಿಗೆ ಟೊಮೆಟೊ ನೀವು ಮಾಡಿರಿ, ಇಲ್ಲ ಅವ್ರಿಗೆ ಮಾಡ್ತೀನಿ ಜರ ಹೇಳ್ರಿ. ನೀವು ಇದು ಮಾಡಿರಿ, ಮಾಡ್ರಿ ಅಡ್ಗೆ. ಫ್ರೆಂಡ್ಸ್, ಬರ್ರಿ ಊಟ ಮಾಡಮತ್ತ. ಹೋಳ್ಗೆ ತಿಂದಾರ ನೋಡ್ರಿ.
ಬಾಟಿ ತೊಗೊಂಡಿಲ್ಲ.
ಹ್ಞೂ, ಆಲ್ರೆಡಿ ಹೋಳ್ಗೆ ಉಂಡಾರಿ.
ಬಾಜಿ ಬಾಟಿ.
ಹೋಳ್ಗೆ ಮಾಡಿದ ಬಿಸಿ ಬಿಸಿ ಶೇಂಗಾ ಹೋಳ್ಗೆ ಉಂಡಾರ. ಚಪಾತಿ ಮಾಡೀನಿ ಬಿಸಿ. ನಮ್ಮ ಯಜಮಾನ್ರು ಮಾಡಿ ಸಾಂಬಾರು ತೋರಿಸ್ತೀನಿ ನಮ್ಗೆ. ಪಲ್ಯ ಪಲ್ಯ ಹೆಂಗಾಗ್ಯದಂತ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಇವ್ರು ಮಾಡೋ ಅಡ್ಗೆನೇ ಬೇರೆ ಬಿಡ್ರಿ. ಇದು ನೋಡಿ ಬೇರೆ ಏನೋ ಅನ್ಕೋಬೇಡ್ರಿ. ಆಲೂಗಡ್ಡೆ ಮತ್ತು ಸೋಯಾಬೀನ್ದು ಪಲ್ಯ ಅದ ರೀ. ಸೊ ಬರ್ರಿ ಊಟ ಮಾಡಮ್ರಿ. ಹಾಗೆ ಬಿಗ್ ಬಾಸ್ ನೋಡತ್ತಿದ್ದೇವೆ ರೀ. ಅಡ್ವರ್ಟೈಸ್ ಬರೋಣ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಬಿಗ್ ಬಾಸ್ ನೋಡತ್ತೀವಿ ರೀ. ಊಟ ಮಾಡಮ್ ಬರ್ರಿ ಬರ್ರಿ ಬರ್ರಿ, ಎಲ್ಲರೂ ಊಟ ಮಾಡಮ್.
ಚಂದ ಕೂತ್.
ಫ್ರೆಂಡ್ಸ್, ಇಷ್ಟ ತನಕ ಬಿಗ್ ಬಾಸ್ ನೋಡಿದೇವ್ರಿ.
ಹಣಮಂತು ಗೆದ್ದನ.
ಹನುಮಂತ ಗೆದ್ದಾರ್ರಿ. ಹನುಮಂತು ಹನುಮಂತು ನಮಗೆ ಖುಷಿ ಆಗ್ಯದ್ರಿ ಕಂಡಬಿಟ್ಟು. ಹಂಗೆ ನೋಡಿದ್ರ ಹನುಮಂತು ಗೆದ್ದಿದ್ದಕ್ಕೆ ನಮಗೆ ಗ್ಯಾರಂಟಿ ಇತ್ತು ಅವನೇ ಗೆದ್ದಾನಂತೇಳಿ. ಅಂದ್ರೂ ಡುಕ್ರು ಹನುಮಂತು ಗೆದ್ದಾನಂತ ಖರೆ ನಾವು ಓಟ್ ಹಾಕಿದಂತೆ, ಬಟ್ ಅವ್ರು ಗೆದ್ದಿರ್ತಾರೆ.
ನನಗೆ ಗ್ಯಾರಂಟಿ ಇತ್ತು ಫುಲ್.
ಅಂದ್ರೆ ಎಲ್ಲ ಆಡಿಯನ್ಸ್ ಓಟ್ ಹಾಕಿದಿಂದಾನೆ ನಂಗಂತೂ ಗ್ಯಾರಂಟಿ ಅವನೇ ಗೆದ್ದಿತ್ತಾನ ಅಂತೇಳಿ. ಬಟ್ ಗೆದ್ದ ಬಳಕ ಹೋಯ್ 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 ಮಾಡಿದಾರ ರೀ. ಅಂದ್ರೆ ನಾ ಯಾವಾಗಲೂ ಬಿಗ್ ಬಾಸ್ ನೋಡಿಲ್ಲ ಜಾಸ್ತಿ, ಇದೇ ಸಲನೇ ಜಾಸ್ತಿ ನೋಡಿದ್ದು. ಹನುಮಂತ ಬಂದನಂತೆ ನಾ ಅಂತ ಜಾಸ್ತಿ ನೋಡೋಕೆ ಸ್ಟಾರ್ಟ್ ಮಾಡೇನಿ ರೀ ಬಿಗ್ ಬಾಸ. ಯಾರ್ಯಾರೆಲ್ಲ ಬಿಗ್ ಬಾಸ್ ನೋಡ್ಲಿಕ್ಕೆ ಕೂತಿದ್ರಿ ಕಮೆಂಟ್ ಹಾಕ್ರಿ. ಮನ್ಕೋತೀರಿ ಇವಾಗ, ನಿದ್ದೆ ಹೊಂಟದ್ರಿ.
ನಿದ್ದೆ ಬರ್ಲತ್ತದ. ಹನುಮಂತಗೆ ಬಿಗ್ ಬಾಸ್ ಗೆದ್ದಿದ್ದಕ್ಕೆ ಶುಭಾಶಯಗಳು.
ಹ್ಞೂ, ಶುಭಾಶಯಗಳು. ಹನುಮಂತ ಎಲ್ಲಿ ನೋಡ್ಬೇಕ್ರಿ ನಮ್ಮಂಥವ್ರಿಗೆ ಈಗ?
ನೋಡ್ದ.
ಹ್ಞೂ, ಇಲ್ಲಿ ಏನಾರ ಕಿಲಿ ಕಿಲಿ ಹನುಮಂತ.
ಮುಂದೆ ಮುಂದೆ.
ನಾವ್ ಯಾವಾಗ ಹೋಗಮ್ರಿ ಬಿಗ್ ಬಾಸ್ ಒಳಗೆ?
ನಾಳೆಗೆ.
<laughs> ನಾವು
ನಾವು ಆಲ್ರೆಡಿ ಬಿಗ್ ಬಾಸ್ನಾಗಿದ್ದೆವು. ಇದೇನದ ಬಿಗ್ ಬಾಸ್ ಮನೆ?
<laughs> ಇದೇ ರೀ ಬಿಗ್ ಬಾಸ.
ಹಾ.
ಮತ್ತು ಅವ್ರಂಗೆ ಜಗಳ ಆಡಲ್ಲಲ್ರಿ ನಾವು. ನಮ್ಗೆ ಯಾರು ಕಪ್ ಕೊಡ್ಬೇಕ್ರಿ?
ನಮಗ್ ಕಪ್ಪ.
ಮೂರು ಮೂರು ಕಪ್ ಒಂದು.
ಮೂರ್ ಮೂರ್ ಕಪ್ಪ ಇಲ್ಲಿ ಬರ್ಕೊ ಕೆಳಗ.
<laughs>
ನಮ್ಮ ಮೂರು ಕಪ್ ಸಿಕ್ಕಾವ ನೋಡ್ರಿ. ಯಾರ ಯಾರ್ಯಾರಿಗೆ ಕಪ್ಗಳು ಸಿಕ್ಕಾವ ನೋಡ್ರಿ.
ಹೌದು ಫ್ರೆಂಡ್ಸ್, ನಾನು ಬಿಗ್ ಬಾಸ್ಗೆ ಹೋಗ್ಬೇಕಲ್ಲತ್ತೀನಿ ರೀ.
ಮಜಾ ಕೊಡೋಸ್ಬಾರ್ದಂಗ.
ಅಯ್ಯ, ಇಲ್ಲಿ ಕರೆ ನೋಡ್ರಿ.
ಬಿಗ್ ಬಾಸ್ ಹೋಗ್ಬೇಕಲ್ಲತ್ತಿ.
ಯಾರು ಕರ್ಕೋಬೇಕ್ರಿ? ಹ್ಞೂ.
ನಿಂಗೆ ಯಾರು ಕರ್ಕೋಬೇಕು? ನೀ ಏನು ಇದೇನು?
ಅದೇ ಹೇಳತ್ತೀನಲ್ರಿ, ನಮ್ಮ ಪಿಲ್ಲುಗರೆ ಕಳಿಸ್ತೀನಿ ರೀ.
ಹ್ಞೂ, ಕಳ್ಸಾಕತ್ತ.
ನಮ್ಮ ವಿರಾಜ ಕಳಿಸ್ತೀನಿ. ಏ, ನಮ್ಮ ಇಜ್ಜಿ ಕಳ್ಸೋಣ, ಇಜ್ಜಿಗೆ ಫ್ಯಾನ್ ಮಕ್ಕಳು ಅಂದ್ರೆ.
ಹಿಂಗೆ ಮಾಡ್ಕೋತ ಹೋತಾನವ ಮಮ್ಮಿನ ಅವಲೆ.
ಹ್ಞೂ, ಓಕೆ ರೀ ಫ್ರೆಂಡ್ಸ, ಬಾಯ್ ರೀ, ಶುಭರಾತ್ರಿ ರೀ, ಗುಡ್ ನೈಟ್ ರೀ. ಹನುಮಂತು ಬಾಯ್. ಹನುಮಂತು ನೋಡೋಕ್ಕಾಗಲ್ಲ ರೀ. ಬಾಯ್ ಬಾಯ್. ಹೊರ್ ನೀವು ಕರಿತಂಬರ್ರಿ.